ವಿಶ್ವದ ಯಾವುದೇ ಜಾಗದಿಂದ ಒಂದು ಮುಷ್ಟಿ ಮಣ್ಣನ್ನು ತೆಗೆದುಕೊಳ್ಳಿರಿ. ಆರೋಗ್ಯಕರ ಜಮೀನು ಮತ್ತು ಬೆಳೆಗಳ ಗುಣಮಟ್ಟವು ನೀವು ಅದರ ಕಾಳಜಿ ವಹಿಸಲು ತೆಗೆದುಕೊಳ್ಳುವ ಆಯ್ಕೆಗಳನ್ನು ಅವಲಂಬಿಸಿರುತ್ತದೆ. ಆದರೆ ಸರಿಯಾದ ಆಯ್ಕೆಗಳನ್ನು ಮಾಡುವುದೆಂದರೆ ಮಣ್ಣಿನ ಕೆಳಗಡೆ ಆಳದಲ್ಲಿ ಏನಾಗುತ್ತಿದೆ ಎಂದು ನಾವು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ನಿಮ್ಮ ಮಣ್ಣು ಒಂದು ಜೀವಿಸುವ ವಿಶ್ವವಾಗಿದೆ. ಅನೇಕ ಜೀವಿಗಳಿಂದ ತುಂಬಿರುತ್ತದೆ. ಕೆಲವು ನಿಮ್ಮ ಮಣ್ಣನ್ನು ಆರೋಗ್ಯಕರವಾಗಿರಿಸುತ್ತವೆ, ಆದರೆ ಮತ್ತೆ ಕೆಲವು ಹಾಗೆ ಮಾಡುವುದಿಲ್ಲ. ಗಿಡ ಪರೋಪಜೀವಿ ನೆಮೆಟೋಡ್ಸ್, ಸೂಕ್ಷ್ಮ ಜಂತುಹುಳುಗಳು ಮತ್ತು ಮಣ್ಣಿನಿಂದ ಹರಡುವ ರೋಗಗಳು ನಿಮ್ಮ ಬೆಳೆಯ ಮೇಲೆ ದಾಳಿ ಮಾಡುತ್ತಿರಬಹುದು ಮತ್ತು ತುಂಬಾ ತಡವಾಗುವವರೆಗೆ ಸಮಸ್ಯೆ ಇದೆ ಎಂದು ನಿಮಗೆ ತಿಳಿದಿರುವುದಿಲ್ಲ. ಸಕ್ರಿಯ ಘಟಕ ಟೇಮಿರಂ ತಂತ್ರಜ್ಞಾನದ ಶಕ್ತಿಯೊಂದಿಗೆ ವನೀವಾ ನಿಮ್ಮ ಜಮೀನಿನ ಕಾಳಜಿ ವಹಿಸುವ ಒಂದು ಹೊಸ ಸಮಾಧಾನವಾಗಿದೆ. ಎಲೆಯಿಂದ ಬೇರಿನ ತನಕ ಮತ್ತು ನಿಮ್ಮ ಗಿಡಗಳು ಬೆಳೆಯುವ ಮಣ್ಣಿನವರೆಗೆ ನೀವು ಆರಂಭದಲ್ಲೇ ಸಂರಕ್ಷಣೆ ಪಡೆಯುವಿರಿ. ನಿಮಗೆ ಕಾಣಿಸದ ಬೆದರಿಕೆಗಳನ್ನು ನಿವಾರಿಸುತ್ತದೆ, ನಿಮ್ಮ ಮಣ್ಣಿಗೆ ಹಾನಿ ಉಂಟು ಮಾಡದೆ. ಇದನ್ನು ಉಪಯೋಗಿಸಲು ಸುಲಭ ಮತ್ತು ಹನಿ ನೀರಾವರಿ, ಡ್ರೆಂಚ್, ಮಣ್ಣಿಗೆ ಸುರಿದು ಅಥವಾ ಕಾಲುವೆಗೆ ಬಳಸಲು ಹೊಂದಾಣಿಕೆಯಾಗುತ್ತದೆ. ಬಳಸುವ ಕಡಿಮೆ ಪ್ರಮಾಣಗಳು ಮತ್ತು ಅವಶೇಷಗಳು ವಿನಿವಾವನ್ನು ಅತ್ಯುತ್ತಮ ವಿಕಲ್ಪವನ್ನಾಗಿಸುತ್ತದೆ. ನಿಮ್ಮ ಮಣ್ಣಿಗೆ ಅತ್ಯುತ್ತಮವಾಗಿದೆ. ನಿಮ್ಮ ಪರಿಸರಕ್ಕೆ ಅತ್ಯುತ್ತಮವಾಗಿದೆ. ನಿಮ್ಮ ಬೆಳೆಗಳ ಬೇರುಗಳು ಗಟ್ಟಿಯಾಗಿ ಬೆಳೆಯಬಹುದಾಗಿದೆ, ಅಧಿಕ ಇಳುವರಿಯೊಂದಿಗೆ. ಸರಿಯಾದ ಆಯ್ಕೆ ಮಾಡಿರಿ. ಇದರಿಂದಾಗಿ ನಿಮ್ಮ ಜಮೀನು ಮತ್ತು ನಿಮ್ಮ ಬೆಳೆಗಳು ಸಮೃದ್ಧವಾಗುವ ಸ್ವಾತಂತ್ರ್ಯವನ್ನು ಪಡೆಯಲಿ. ವನೀವಾ ಆಯ್ಕೆ ಮಾಡಿರಿ.